ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಜೆಕೋಸ್ಲೋವಾಕಿಯಾ ಗಣರಾಜ್ಯದ ಹನಾ ತೆರೇಸಾ ಬೊಲ್ಕೋವಾ. ನನ್ನ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಈ ಅವಕಾಶ ನೀಡಿರುವುದಕ್ಕಾಗಿ ಪ್ರಿಯ ಶ್ರೀ ಪರಂಜ್ಯೋತಿ ನಿಮಗೆ ಧನ್ಯವಾದಗಳು. ನಾನು 2011ರಲ್ಲಿ ಒನ್ನೆಸ್ಗೆ ಬಂದೆ. ಆ ಸಮಯದಲ್ಲಿ ನಾನು ಪ್ರೀತಿಯ ಸಂಗಾತಿ, ಪ್ರೀತಿಯ ಕುಟುಂಬ, ಆಸಕ್ತಿದಾಯಕ ಉದ್ಯೋಗವನ್ನು ಹೊಂದಿದ್ದೆ. ಅದರಲ್ಲಿ ನಾನು ಯಶಸ್ವಿಯಾಗಿದ್ದೆ, ಸಂತೃಪ್ತಳಾಗಿದ್ದೆ. ನಾನು ಪ್ರಯಾಣಿಸುತ್ತಿದ್ದೆ. ನನ್ನ ಜೀವನಕ್ಕೆ ಬೇಕಾದಷ್ಟು ಹಣವನ್ನೂ ಸಹ ಹೊಂದಿದ್ದೆ. ನಾನು ಆಧ್ಯಾತ್ಮಿಕ ಅನ್ವೇಷಕಿಯಾಗಿದ್ದೆ. ಆದರೊಂದು ದಿನ ನನ್ನ ಜೀವನದ ಕೊನೆಯವರೆಗೂ ನಾನು ಹೀಗೆಯೇ ಬದುಕುತ್ತೇನೆಯೇ ಎಂಬ ಭಾವನೆಯೊಂದಿಗೆ ನಾನು ಎದ್ದೆ. ನನ್ನೊಳಗೆ ಯಾವುದೇ ಸಂತೋಷ, ಭಾವೋದ್ರೇಕ ಮತ್ತು ಉತ್ಸಾಹವಿಲ್ಲ ಎಂದು ಅರಿತುಕೊಂಡೆ. ನನ್ನ ಅಂತರಂಗ ಸ್ಥಿತಿಯು ಮರುಭೂಮಿಯಂತೆ ಒಣಗಿತ್ತು. ಸ್ವಲ್ಪ ಸಮಯದ ನಂತರ ನಾನು ಮೊದಲ ಬಾರಿಗೆ ಭಾರತದಲ್ಲಿನ ಒನ್ನೆಸ್ ವಿಶ್ವವಿದ್ಯಾಲಯಕ್ಕೆ ಬಂದೆ. ಯಾವುದೋ ಶಕ್ತಿ ನನ್ನನ್ನು ಅಲ್ಲಿಗೆ ತಳ್ಳಿದಂತಿತ್ತು. ಭಾರತದಲ್ಲಿದ್ದ ಒನ್ನೆಸ್ ವಿಶ್ವವಿದ್ಯಾಲಯದಲ್ಲಿದ್ದ ಶಕ್ತಿ, ಅಲ್ಲಿ ಹರಿಯುತ್ತಿದ್ದ ಅನುಗ್ರಹ ಮತ್ತು ನಾವು ಸ್ವೀಕರಿಸುತ್ತಿರುವ ಬೋಧನೆಗಳಿಗೆ ಆಶ್ಚರ್ಯಚಕಿತಳಾದೆ. ಅಲ್ಲಿ ಎಲ್ಲವೂ ಅದ್ಭುತವಾಗಿತ್ತು. ನಾನು ಕಮ್ಯುನಿಸ್ಟ್ ದೇಶದಲ್ಲಿ ಬಲವಾದ ಆಧ್ಯಾತ್ಮಿಕ ವಿರೋಧಿ ಶಿಕ್ಷಣದೊಂದಿಗೆ ಭೌತಿಕ ವ್ಯವಸ್ಥೆಯಲ್ಲಿ ಬೆಳೆದ ವ್ಯಕ್ತಿಯಾದ ನಾನು ಒನ್ನೆಸ್ ವಿಶ್ವವಿದ್ಯಾಲಯದಲ್ಲಿ ದೈವಿಕ ಸಂಪರ್ಕವನ್ನು ಪಡೆದುಕೊಂಡೆ. ಅದು ಅಂದಿನಿಂದ ಆಳವಾಗುತ್ತಿದೆ. ನಾನು ಭಾರತದಲ್ಲಿ ಮತ್ತು ಆನ್ಲೈನ್ನಲ್ಲಿ ಪಾಶ್ಚಿಮಾತ್ಯ ದೇಶಗಳಿಗೆ ಒನ್ನೆಸ್ ನೀಡುವ ಪ್ರತಿಯೊಂದು ಕೋರ್ಸ್ ಮತ್ತು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದೇನೆ. 3 ವರ್ಷಗಳ ಹಿಂದೆ 5 ದಿನಗಳ ಕೋರ್ಸ್ನಲ್ಲಿ Sri Paramjyothi ನನ್ನ ಅಂತರಂಗ ಸಂಭಾಷಣೆಯನ್ನು ನಿಲ್ಲಿಸಿದರು. ಇದು ಇದ್ದಕ್ಕಿದ್ದಂತೆ ಸಂಭವಿಸಿತು. ನನಗೆ ಎಚ್ಚರಗೊಂಡೆ ಮತ್ತು ನಿರಂತರವಾಗಿ ಟೀಕಿಸುವ ನನ್ನ ಅಂತರಂಗ ಸಂಭಾಷಣೆಯು ಕಣ್ಮರೆಯಾಯಿತು ಎಂಬುದನ್ನು ಅರಿತುಕೊಂಡೆ. ಇದು ಬಹಳ ಆಶ್ಚರ್ಯಕರವಾಗಿತ್ತು. ಅಂದಿನಿಂದ ನಾನು ಬೇರೆಯವರಿಗೆ ಏನನ್ನಾದರೂ ಹೇಳಬೇಕಾದಾಗ ಮಾತ್ರ ಆಲೋಚನೆಗಳು ಕಾಣಿಸಿಕೊಳ್ಳುತ್ತವೆ. ಇಲ್ಲದಿದ್ದರೆ ನಿಶ್ಯಬ್ದತೆ ಮತ್ತು ಶಾಂತಿ, ಕೆಲವೊಮ್ಮೆ ಸಂತೋಷ, ಆನಂದ, ಕೆಲವೊಮ್ಮೆ ಕರುಣೆ ಇರುತ್ತವೆ. ಪ್ರಸ್ತುತ ಕ್ಷಣ ಮಾತ್ರ ಇದೆ.
ನಾನು ಯಾವುದಾದರೊಂದು ಸಮಸ್ಯೆಯನ್ನು ಪರಿಹರಿಸಬೇಕಾದಾಗ ಸಾಮಾನ್ಯವಾಗಿ ಪರಿಹಾರವು ನನ್ನೊಳಗೆ ಇದ್ದಕ್ಕಿದ್ದಂತೆ ಕಾಣಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ಹೆಚ್ಚಿನ ಆಯ್ಕೆಗಳು ಕಾಣಿಸಿಕೊಳ್ಳುತ್ತವೆ. ಇದು ಆಂತರಿಕ ಸಂಚರಣೆಯಂತೆ. ಕೆಲವೊಮ್ಮೆ ದೈವವು ನನ್ನ ದೇಹವನ್ನು ಬಳಸುತ್ತದೆ ಮತ್ತು ನನಗಿಂತ ಹೆಚ್ಚು ವೇಗವಾಗಿ ಮಾಡಬೇಕಾದ ಕೆಲಸವನ್ನು ಮಾಡುತ್ತದೆ. ನನ್ನ ಸುತ್ತಲಿರುವ ಜನರಿಗೆ ದೈವವು ಹೇಗೆ ಸಹಾಯ ಮಾಡುತ್ತಿದೆ ಎಂಬುದನ್ನು ನಾನು ನೋಡುತ್ತಿದ್ದೇನೆ. ಸಮಾಜಕ್ಕೆ ಮುಖ್ಯವಾದ ವಿಷಯಗಳಲ್ಲೂ ದೈವವು ಮಧ್ಯಪ್ರವೇಶಿಸುತ್ತದೆ. ಪರಮಾತ್ಮನು ಜನರ ಅಚೇತನ ಮನಸ್ಸಿನ ಮೂಲಕ ಪರಿಸ್ಥಿತಿಯನ್ನು ಸಂಪೂರ್ಣ ಪ್ರಯೋಜನಕ್ಕಾಗಿ ನಿಯಂತ್ರಿಸುವಂತಿದೆ. ನಾನು ಒನ್ನೆಸ್ಗೆ ಸೇರಿದಾಗಿನಿಂದ ಮರಣ ಹೊಂದಿದ ನನ್ನ ಎಲ್ಲ ಪ್ರೀತಿಪಾತ್ರರು ಜಿಸಿಯ ಭಾಗವಾಗಿದ್ದಾರೆ ಎಂದು ಅರಿತುಕೊಂಡೆ. ದೈವವು ಬಹಳ ಹಾಸ್ಯ ಪ್ರವೃತ್ತಿಯನ್ನು ಹೊಂದಿದೆ. ಅದು ಕೆಲವೊಮ್ಮೆ ತಮಾಷೆ ಮಾಡುತ್ತದೆ ಅಥವಾ ನನ್ನ ಸುತ್ತಲೂ ತಮಾಷೆಯ ಸನ್ನಿವೇಶಗಳನ್ನು ಏರ್ಪಡಿಸುತ್ತದೆ. ಪ್ರೀತಿಯ ಶ್ರೀ ಪರಂಜ್ಯೋತಿ, ನೀವು ನಮಗಾಗಿ ಮತ್ತು ಮಾನವ ಜಾತಿಗಾಗಿ ಮಾಡುತ್ತಿರುವ ಎಲ್ಲದಕ್ಕೂ ಧನ್ಯವಾದಗಳು. ಕಲ್ಕಿ ಸೈನ್ಯಕ್ಕೆ ನನ್ನನ್ನು ಆಯ್ಕೆ ಮಾಡಿಕೊಂಡಿರುವುದಕ್ಕಾಗಿ ಧನ್ಯವಾದಗಳು.